ಎಲ್ರಿಗೂ ನಮಸ್ಕಾರ. Vishwavani TV Special ವೀಕ್ಷಕರೆಲ್ಲರಿಗೂ ಸ್ಫೂರ್ತಿಯ ಕಥೆ ಯಮುನಾ ಜೊತೆ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಾನು ನಿಮ್ಮ ಜೊತೆ ಹಂಚಿಕೊಳ್ತಾ ಇರುವಂತಹ ವಿಚಾರ ದೇಶದ ಪ್ರಗತಿಗೆ, ಅಭಿವೃದ್ಧಿಗೆ, ಏಳಿಗೆಗೆ, ಬಲಿಷ್ಠತೆಗೆ ಮತ್ತು ಏಕತೆಗೆ ದೇಶಭಕ್ತಿಯ ಪ್ರಾಮುಖ್ಯತೆ. ದೇಶಭಕ್ತಿ ಅಂದರೆ ನಮ್ಮ ದೇಶದ ಬಗ್ಗೆ ನಮಗಿರುವಂತಹ ಪ್ರೀತಿ, ಭಕ್ತಿ, ಬಾಂಧವ್ಯದ ಭಾವನೆಯಾಗಿದೆ. ಈ ಬಾಂಧವ್ಯ ಒಬ್ಬರ ತಾಯ್ನಾಡಿನ ಭಾಷೆ, ಸಾಹಿತ್ಯ, ಆಚಾರ, ವಿಚಾರ, ಉಡುಗೆ ತೊಡುಗೆ, ಸಂಸ್ಕಾರ, ಸಂಸ್ಕೃತಿ, ಇತಿಹಾಸ, ರಾಜಕೀಯ ಎಲ್ಲವನ್ನೂ ಒಳಗೊಂಡಿರುತ್ತೆ. ನಮ್ಮ ದೇಶ ಮತ್ತು ಅಲ್ಲಿನ ಜನರಿಗೆ ನಾವು ಸೇರಿದವರು ಎಂಬ ಭಾವನೆ ನಮ್ಮಲ್ಲಿ ದೇಶಭಕ್ತಿಯನ್ನ ಉಂಟು ಮಾಡುತ್ತೆ. ದೇಶಭಕ್ತಿಯನ್ನ ಬಿಂಬಿಸುವಂತಹ ಕೆಲವು ಅಂಶಗಳು ದೇಶದ ಒಳ್ಳೆಯ ಕಾಲ ಹಾಗೂ ಅಪಾಯ ಕಾಲದಲ್ಲಿ ದೇಶದ ಜೊತೆಗೆ ನಿಲ್ಲೋದು, ನಮ್ಮ ರಾಷ್ಟ್ರದ ರಕ್ಷಣೆಗೆ ಸದಾ ಸಿದ್ಧರಿರೋದು, ನಮ್ಮ ದೇಶದ ಕಾನೂನನ್ನ ಪಾಲಿಸೋದು ಹಾಗೂ ರಾಷ್ಟ್ರೀಯ ಚಿಹ್ನೆಗಳಿಗೆ ಗೌರವವನ್ನ ಸೂಚಿಸೋದು, ನಾಗರಿಕ ಕರ್ತವ್ಯಗಳನ್ನ ಪಾಲಿಸೋದು, ಮತದಾನ, ಸ್ವಯಂ ಸೇವೆ, ನಮ್ಮ ಸಮುದಾಯದ ಏಳಿಗೆಗೆ ಕಾಣಿಕೆಯನ್ನ ನೀಡೋದು, ನಮ್ಮ ದೇಶದ ಕ್ರೀಡಾಪಟುಗಳಿಗೆ ಹಾಗೂ ಕ್ರೀಡಾ ತಂಡಗಳಿಗೆ ಬೆಂಬಲವನ್ನ ಸೂಚಿಸೋದು, ನಮ್ಮ ದೇಶದ ಇತಿಹಾಸ, ಸಂಸ್ಕೃತಿ ಹಾಗೂ ರಾಜಕೀಯ ವಿಚಾರಗಳನ್ನ ತಿಳಿದುಕೊಳ್ಳೋದು ಹಾಗೂ ಅದರ ಬಗ್ಗೆ ಹೆಮ್ಮೆಯನ್ನ ಪಡೋದು, ನಮ್ಮ ದೇಶದ ಆಸ್ತಿ, ಸಂಪತ್ತು, ಸಂಪನ್ಮೂಲಗಳನ್ನ ನೋಡಿಕೊಳ್ಳೋದು, ಆ ವಿಚಾರವಾಗಿ ತಪ್ಪು ನಡೀತಾ ಇದ್ದಲ್ಲಿ ನಾವು ಧೈರ್ಯವಾಗಿ ಮಾತನಾಡೋದು. ನಮ್ಮ ಮಾತೃಭೂಮಿ ನಮಗೆ ಸಾಕಷ್ಟು ನೀಡಿದೆ, ಅದಕ್ಕೆ ಬೆಲೆ ಕಟ್ಟೋದಕ್ಕೆ ಸಾಧ್ಯನೇ ಇಲ್ಲ. ಆದರೆ ಆ ಋಣವನ್ನು ತೀರಿಸಲು ನಾವು ಹೇಗೆ ಪ್ರಯತ್ನ ಪಡ್ತೀವಿ? ನಾವು ನಮ್ಮ ದೇಶ ಪ್ರೇಮವನ್ನು ಹೇಗೆ ವ್ಯಕ್ತಪಡಿಸ್ತೀವಿ? ದೇಶಭಕ್ತನಾಗಿರುವ ನನ್ನ ಕರ್ತವ್ಯಗಳೇನು? ಸೈನಿಕರೊಂದಿಗಿನ ನನ್ನ ಒಡನಾಟ ಹಾಗೂ ಆಗಾಗ್ಗೆ ನಾನು ಅವರೊಂದಿಗೆ ನಡೆಸುವ ಸಂವಾದಗಳು ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನು ನೀಡಿವೆ ಮತ್ತು ನನ್ನ ಮಾತೃಭೂಮಿಯನ್ನ ಉಚ್ಚ ಸ್ಥಾನದಲ್ಲಿರಿಸುವಂತಹ ಸಾಮರ್ಥ್ಯವನ್ನು ಕೂಡ ನನಗೆ ನೀಡಿವೆ. ಸೈನಿಕರು ನನಗೆ ಹೇಳುವ ಹಾಗೆ ನಾವು ಜವಾಬ್ದಾರಿಯುತ ನಾಗರಿಕರಾಗಿ ಮತ್ತು ನಾವು ವಾಸಿಸುವ ಈ ಸಮಾಜಕ್ಕೆ ನಮ್ಮಿಂದ ಸಾಧ್ಯವಿರುವ ರೀತಿಯಲ್ಲಿ ಕೊಡುಗೆಯನ್ನು ನೀಡುವುದು ನಮ್ಮ ದೇಶಕ್ಕಾಗಿ ನಾವು ಮಾಡಬಹುದಾದಂತಹ ದೊಡ್ಡ ಸೇವೆ. ಇದನ್ನು ಅವರು ಯಾವಾಗಲೂ ನನಗೆ ಹೇಳ್ತಾನೆ ಇರ್ತಾರೆ. ನನಗೆ ನನ್ನ ಹದಿಹರೆಯದಲ್ಲಿ ನಾನು ಪಡೆದಂತಹ N C C National Cadet Corps ತರಬೇತಿಯು ನಮ್ಮ ಸೈನಿಕರು ಮತ್ತು ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗದ ಬಗ್ಗೆ ತಿಳಿದುಕೊಳ್ಳುವಂಥ ಒಂದು ಉತ್ತಮ ಅವಕಾಶವನ್ನು ಕಲ್ಪಿಸಿಕೊಡ್ತು.
ಒಬ್ಬ ವ್ಯಕ್ತಿಯು ಸೈನಿಕನಾದಾಗ ಅವನು ತನ್ನ ದೇಶವನ್ನ ಅತ್ಯಂತ ಮೊದಲ ಸ್ಥಾನದಲ್ಲಿರಿಸ್ತಾನೆ ಮತ್ತು ತನ್ನ ದೇಶ ಹಾಗೂ ಜನರನ್ನು ರಕ್ಷಿಸಲು ಅತ್ಯುನ್ನತ ತ್ಯಾಗವನ್ನು ಮಾಡೋದಕ್ಕೂ ಕೂಡ ಅವನು ಎರಡು ಬಾರಿ ಯೋಚನೆ ಮಾಡೋದಿಲ್ಲ. ಒಬ್ಬ ಸೈನಿಕನಿಂದ ನಾನು ಕೇಳದಂತಹ ಅತ್ಯಂತ ರೋಮಾಂಚಕಾರಿ ವಿಷಯ ಅಂದರೆ, ಶತ್ರುಗಳು ಅವರ ಮೇಲೆ ದಾಳಿ ಮಾಡಿದಾಗ ಭಯಪಡುವ ಅಥವಾ ತನ್ನನ್ನು ತಾನು ಉಳಿಸಿಕೊಳ್ಳುವ ಬಗ್ಗೆ ಕಿಂಚಿತ್ತೂ ಯೋಚನೆಯನ್ನ ಮಾಡೋದಿಲ್ಲ. ಬದಲಾಗಿ ಅವನು ತನ್ನ ಎದುರಿಗಿರುವಂತಹ ಶತ್ರುವನ್ನ ನಾಶಪಡಿಸುವ ಬಗ್ಗೆ, ತನ್ನ ರಾಷ್ಟ್ರವನ್ನ ರಕ್ಷಿಸುವ ಬಗ್ಗೆ ಮಾತ್ರ ಯೋಚನೆಯನ್ನ ಮಾಡ್ತಾ ಇರ್ತಾನೆ. ಅಂತಹ ಒಂದು ಸಂದರ್ಭದಲ್ಲಿ ಆ ರೀತಿಯಾದಂತಹ ಮನಸ್ಥಿತಿಯನ್ನ ಇಟ್ಕೊಳ್ಳೋದು ಅದೊಬ್ಬ ಸೈನಿಕನಿಗೆ ತಿಳಿದಿರುತ್ತೆ. ಈ ಪ್ರಕ್ರಿಯೆಯಲ್ಲಿ ಅವರು ಅತ್ಯುನ್ನತ ತ್ಯಾಗ ಮಾಡಲು ಸಹ ಮುಂದಾಗ್ತಾನೆ. ಒಂದಲ್ಲ ಎರಡಲ್ಲ, ಹಲವು ಬಾರಿ ಅನೇಕ ಸೈನಿಕರಿಂದ ನೇರವಾಗಿ ಕೇಳಿ ನಾನು ಕೇಳಿರುವಂಥ ವಿಚಾರ ಮತ್ತು ನನ್ನ ತಲೆ ಯಾವಾಗಲೂ ಬಾಗೋದು ಸೈನಿಕರಿಗೆ ಮಾತ್ರ. ನಮ್ಮ ಪ್ರಾಣವನ್ನ ಉಳಿಸಲು ತನ್ನ ಪ್ರಾಣವನ್ನ ಕೊಡಲು ಸಿದ್ಧರಿರುವಂತಹ ಏಕೈಕ ವ್ಯಕ್ತಿ ನಮ್ಮ ಜೀವನದಲ್ಲಿ ಅಂದ್ರೆ ಅದು ಒಬ್ಬ ಸೈನಿಕ ಮಾತ್ರ. ಈ ಸಂದರ್ಭದಲ್ಲಿ ನನಗಾದಂತಹ ಒಂದು ಅನುಭವವನ್ನ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ನಾಲ್ಕು ವರ್ಷಗಳ ಹಿಂದೆ ನಾನು ಬಿಜಾಪುರ್ಗೆ ಒಂದು ಸೈನಿಕರ ಕುಟುಂಬವನ್ನ ಭೇಟಿಯಾಗೋದಕ್ಕೆ ಹೋಗಿದ್ದೆ. ಪುಲ್ವಾಮಾ ಅಟ್ಯಾಕ್ನಲ್ಲಿ ಹುತಾತ್ಮರಾದಂತಹ ನಮ್ಮ ಸೈನಿಕರ ಕುಟುಂಬದವರನ್ನ ಭೇಟಿ ಮಾಡೋದಕ್ಕೆ ನಾನು ಒಂದು ಅಭ್ಯಾಸವನ್ನು ಇಟ್ಕೊಂಡಿದ್ದೀನಿ. ನಮ್ಮ ಕರ್ನಾಟಕದ ಯಾವುದೇ ಸೈನಿಕ ಹುತಾತ್ಮರಾದಾಗ ಅವರ ಕುಟುಂಬಕ್ಕೆ ಭೇಟಿ ನೀಡಿ ಅವರೊಂದಿಗೆ ನಾನು ಸಮಯವನ್ನ ಕಳಿತೀನಿ. ಅವತ್ತಲ್ಲಿಗೆ ಹೋದಾಗ ನಾನು ಆ ಹುತಾತ್ಮರ ತಾಯಿ ನನ್ನನ್ನು ನೋಡಿ ತುಂಬಾ ಆಶ್ಚರ್ಯಪಟ್ಟರು. ನೀವೇನು ಇಲ್ಲಿ ಬಂದಿದ್ದೀರಾ, ನಿಮ್ಮ ಶೂಟಿಂಗಿಗೆ ಬಂದಿದ್ದೀರಾ, ನಿಮ್ಮ ಧಾರಾವಾಹಿ ಇಲ್ಲಿ ನಡೀತಾ ಇದೆಯಾ ಅಂತ ಕೇಳಿದ್ರು. ಅವರು ನನ್ನ ಎಲ್ಲಾ ಧಾರಾವಾಹಿಗಳನ್ನ ನೋಡ್ಕೊಂಡು ಬಂದಿದ್ದಾರೆ. ನಾನು ಹೇಳಿದೆ, ಇಲ್ಲ ತಾಯಿ, ನಿಮ್ಮನ್ನೇ ಭೇಟಿ ಮಾಡೋದಕ್ಕೆ ನಾನು ಬಂದೆ ಅಂತ. ಅವರು ಬಹಳ ಆಶ್ಚರ್ಯವನ್ನು ವ್ಯಕ್ತಪಡಿಸ್ತಾರೆ, ನನ್ನನ್ನು ಭೇಟಿ ಮಾಡೋದಕ್ಕ, ನಿಮಗೆ ನನ್ನ ಪರಿಚಯ ಹೇಗಿದೆ ಅಂತ. ನಾ ಹೇಳ್ತೀನಿ, ನಿಮ್ಮ ಮಗ ನನ್ನನ್ನು ಇಲ್ಲಿಗೆ ಕರೆದುಕೊಂಡು ಬಂದರು ಅಂತ. ಇನ್ನೂ ಆಶ್ಚರ್ಯ ಆಗ್ತಾರೆ ಅವರು. ಹೇಗೆ? ನಾ ಹೇಳ್ತೀನಿ, ನಿಮ್ಮ ಮಗ ಇವತ್ತು ನಿಮ್ಮ ಜೊತೆ ಇಲ್ಲದೇ ಇರಬಹುದು, ನಮ್ಮ ಜೊತೆ ಇಲ್ಲದೇ ಇರಬಹುದು, ಅವರು ನಮಗಾಗಿ ಹುತಾತ್ಮರಾಗಿದ್ದಾರೆ. ನನ್ನ ಅಭ್ಯಾಸದ ಬಗ್ಗೆ ಅವರಿಗೆ ಹೇಳಿದೆ, ಹುತಾತ್ಮರಾದ ಕುಟುಂಬಗಳಿಗೆ ನಾನು ಭೇಟಿಯನ್ನು ನೀಡ್ತೀನಿ ಅಂತ. ಅವರು ತುಂಬ ಖುಷಿಪಟ್ಟರು. ಬೆಂಗಳೂರಿನಿಂದ ಬಿಜಾಪುರದವರೆಗೆ ನೀವು ಬಂದಿದ್ದೀರಾ ಅಂತ ಹೇಳಿ ಬಹಳ ಸಂತೋಷವನ್ನು ಪಟ್ಟರು. ಹಾಗೆ ಕುಳಿತುಕೊಂಡು ನಾವು ಮಾತನಾಡಬೇಕಾದ್ರೆ ಅವರು ಅವರ ಮಗ ಚಿಕ್ಕ ವಯಸ್ಸಿನಿಂದಲೇ ಹೇಗೆ ಸೈನಿಕನಾಗಬೇಕು ಅಂತ ಆಸೆಯನ್ನು ಇಟ್ಕೊಂಡಿದ್ರು, ಆ ಹಂಬಲದಲ್ಲೇ ಅವರು ಜೀವಿಸ್ತಾ ಇದ್ರು ಅನ್ನೋದ್ರ ಬಗ್ಗೆ ಹೇಳಿದ್ರು. ಅವರ ಆಲ್ಬಮನ್ನು, ಫೋಟೋ ಆಲ್ಬಮನ್ನು ತೆಗೆದು ಎಲ್ಲವುದನ್ನು ನನಗೆ ವಿವರಿಸೋದಕ್ಕೆ ಶುರು ಮಾಡಿದ್ರು. ಅವರು ಸೈನಿಕನ ಉಡುಪನ್ನು ಧರಿಸಿ ಹೇಗೆ ಚಿಕ್ಕ ವಯಸ್ಸಿನಿಂದ ನಾನು ಸೈನಿಕ ಅಂತ ಹೇಳ್ಕೊಂಡು ತಿರುಗಾಡ್ತಾ ಇದ್ದ ನನ್ನ ಮಗ ಅಂತ ಬಹಳ ಉತ್ಸಾಹದಿಂದ ಆ ತಾಯಿ ಹೆಮ್ಮೆಯಿಂದ ಹೇಳ್ತಾ ಇದ್ರು.
ಹೀಗೆ ನಾವು ಸುಮಾರು ಗಂಟೆಗಳ ಕಾಲ ಮಾತನಾಡಬೇಕಾದ್ರೆ ಆ ತಾಯಿ ಅವರ ಮಗನನ್ನು ಕಳೆದುಕೊಂಡಂತಹ ದಿನ ಆದಂತಹ ಸನ್ನಿವೇಶವನ್ನ ನನ್ನ ಜೊತೆ ಹಂಚಿಕೊಂಡ್ರು. ಉಗ್ರಗಾಮಿಗಳು ಹಿಂದಿಂದ ಬಂದು ಅವರ ಮಗನನ್ನ ಗುಂಡಿಕ್ಕಿ ಕೊಂದಂತಹ ವಿಚಾರವನ್ನ ನನ್ನಲ್ಲಿ ಹೇಳಬೇಕಾದ್ರೆ ಒಬ್ಬ ತಾಯಿಯ ಮನಸ್ಸಿನಲ್ಲಿ ಆಗುವಂತಹ ನೋವು, ತಳಮಳ ನನಗೆ ಅರ್ಥ ಆಯಿತು. ಅಲ್ಲದೆ ಆ ಕ್ಷಣ ನನಗೆ ಆ ತಾಯಿಯ ಕಣ್ಣಲ್ಲಿ ಕಣ್ಣಿಟ್ಟು ನೋಡೋ ಸಾಮರ್ಥ್ಯ ಹೊರಟೋಯ್ತು. ಆಗ ನನ್ನ ಕಾಡದಂಥ ಒಂದೇ ಒಂದು ಪ್ರಶ್ನೆ, ಆ ಸೈನಿಕ ನನಗಾಗಿ ಹುತಾತ್ಮ, ನನಗಾಗಿ ಜೀವವನ್ನು ಕೊಟ್ಟಿದ್ದಾರೆ, ನನಗಾಗಿ ಹುತಾತ್ಮನಾಗಿದ್ದಾರೆ ಅಂದ್ರೆ ಅಂಥ ಬೆಲೆ ನನಗ್ಯಾಕೆ? ಆ ಮೌಲ್ಯ ನನ್ನಲ್ಲಿ ಏನಿದೆ? ನನ್ನ ದೇಶಕ್ಕಾಗಿ ನಾನು ಏನನ್ನ ಮಾಡ್ತಾ ಇದ್ದೀನಿ? ನನ್ನ ಮಾತೃಭೂಮಿಗಾಗಿ ನಾನು ಯಾವ ಕಾರ್ಯವನ್ನ ಮಾಡ್ತಾ ಇದ್ದೀನಿ? ಅವರು ನನಗಾಗಿ ಹುತಾತ್ಮರಾಗಿದ್ದಾರೆ ಅಂದ್ರೆ ಅದಕ್ಕೆ ನಾನು ಸರಿಸಮಾನವಾಗಿ ಬದುಕಬೇಕು ಅನ್ನೋವಂಥ ಒಂದು ಭಾವನೆ ನನ್ನಲ್ಲಿ ಬಹಳವಾಗಿ ಬಂತು. ಹಾಗೂ ಅದು ನನ್ನನ್ನು ಕಾಡೋದಕ್ಕೆ ಶುರು ಮಾಡ್ತು. ನಮ್ಮ ತಾಯ್ನಾಡಿಗೆ ನಮ್ಮ ನಿಷ್ಠೆಯನ್ನು ಸಾಬೀತುಪಡಿಸಲು ನಾವು ನಮ್ಮ ಗಡಿಗಳನ್ನು ರಕ್ಷಿಸಲು ಸಾಧ್ಯ ಆಗಲ್ಲ. ಇಲ್ಲಿವರೆಗಿನ ನಮ್ಮ ಸೈನಿಕರ ತ್ಯಾಗ ನನ್ನ ಅನೇಕ ಸಾಮಾಜಿಕ ಕಾಳಜಿಗಳಲ್ಲಿ ನನ್ನನ್ನು ತೊಡಗಿಸಿಕೊಳ್ಳಲು ಉತ್ತಮ ಸ್ಫೂರ್ತಿಯಾಗಿದೆ. ಆದರೆ ನಮ್ಮ ಸಮಾಜದಲ್ಲಿ ಬದಲಾವಣೆಯನ್ನು ಮಾಡಲು ನಾವು ಅನೇಕ ಸಣ್ಣ ಸಣ್ಣ ಕೆಲಸಗಳನ್ನು ಮಾಡಬಹುದು. ಈ ನಿಟ್ಟಿನಲ್ಲಿ ನಾನು ಮಾಡ್ತಾ ಇರುವಂತಹ ಚಿಕ್ಕ ಪುಟ್ಟ ಕೆಲಸಗಳು ನನಗೆ ಅಪಾರ ತೃಪ್ತಿಯನ್ನ ಮತ್ತು ದೇಶಭಕ್ತಿಯ ಭಾವನೆಯನ್ನ ನೀಡ್ತಾ ಇವೆ. ನಾನು ಮಾಡ್ತಾ ಇರುವಂತಹ ಕೆಲವು ಕಾರ್ಯಗಳು, ಸೈನಿಕರಿಗೆ ನಾನು ಪ್ರತಿ ವರ್ಷ ರಕ್ತದಾನವನ್ನ ಮಾಡ್ತೀನಿ. ಆರ್ಥಿಕವಾಗಿ ಹಿಂದುಳಿದ ಮಕ್ಕಳಿಗೆ ಶಿಕ್ಷಣವನ್ನ ಪ್ರಾಯೋಜಿಸ್ತಾ ಇದ್ದೀನಿ. ಸ್ವಯಂ ಪ್ರೇರಣೆಯಿಂದ ವಿದ್ಯಾರ್ಥಿಗಳಿಗೆ ಜೀವನ ಕೌಶಲ್ಯಗಳು, ಸಾಫ್ಟ್ ಸ್ಕಿಲ್ಸ್, ಮೃದು ಕೌಶಲ್ಯಗಳು ಮತ್ತು ಉದ್ಯೋಗ ಕೌಶಲ್ಯಗಳ ಬಗ್ಗೆ ತರಬೇತಿಯನ್ನ ನೀಡ್ತಾ ಇದ್ದೀನಿ. ಮನೆಯಲ್ಲಿಯೇ ಸಸಿಗಳನ್ನು ತಯಾರಿಸಿ ನಮ್ಮ ರೈತರಿಗೆ ಅದನ್ನ ದಾನ ಮಾಡ್ತಾ ಇದ್ದೀನಿ. ಪ್ಲಾಸ್ಟಿಕ್ ಮುಕ್ತ ವಾತಾವರಣವನ್ನು ಸೃಷ್ಟಿಸಲು ಸ್ವಚ್ಛತಾ ಚಟುವಟಿಕೆಗಳನ್ನ ಆಯೋಜಿಸ್ತಾ ಇದ್ದೀನಿ. ಅನಾಥಾಶ್ರಮಗಳು ಮತ್ತು ವೃದ್ಧಾಶ್ರಮಗಳಲ್ಲಿ ನನ್ನನ್ನು ನಾನು ತೊಡಗಿಸ್ಕೊಂಡಿದ್ದೀನಿ. ಮಾತೃಭೂಮಿಗೆ ಮರಳಿ ಕೊಡಲು ನಾನು ಕಂಡುಕೊಂಡಂತಹ ಕೆಲವೇ ಕೆಲವು ಸರಳ ಮಾರ್ಗಗಳಿವು. ದೇಶಭಕ್ತಿಯು ಏಕತೆಯನ್ನ ಬಲಪಡಿಸುತ್ತದೆ, ದೇಶವನ್ನ ಬಲಿಷ್ಠಗೊಳಿಸುತ್ತೆ, ಪ್ರಗತಿ ಮತ್ತು ಅಭಿವೃದ್ಧಿಗೆ ಚಾಲನೆಯನ್ನ ನೀಡುತ್ತೆ ಅನ್ನೋದ್ರಲ್ಲಿ ಯಾವ ಸಂಶಯವೂ ನನಗಿಲ್ಲ. ಇದನ್ನ ಹೇಳುತ್ತಾ ಮತ್ತೊಮ್ಮೆ ಜೈ ಜವಾನ್ ಜೈ ಕಿಸಾನ್ ಎಂಬ ಮಾತನ್ನ ಹೇಳುತ್ತಾ ನನ್ನ ದೇಶಕ್ಕೆ, ನನ್ನ ತಾಯ್ನಾಡಿಗೆ ನನಗೆ ಇಷ್ಟೆಲ್ಲ ನೀಡಿದಂತಹ ನನ್ನ ಮಾತೆ ಭಾರತಾಂಬೆಗೆ ಧನ್ಯವಾದವನ್ನ ಸಲ್ಲಿಸುತ್ತಾ, ತಾಯಿ ನಿನಗೆ ಚಿರಋಣಿ ಅಂತ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇದೇ ರೀತಿಯಾಗಿ ವೀಕ್ಷಿಸ್ತಾ ಇರಿ ಸ್ಫೂರ್ತಿ ಕತೆ ಯಮುನಾ ಜೊತೆ. ವಿಶ್ವವಾಣಿ ಟಿವಿ ಸ್ಪೆಷಲ್ ವೀಕ್ಷಕರೆಲ್ಲರಿಗೂ ಮತ್ತೊಮ್ಮೆ ನನ್ನ ಧನ್ಯವಾದಗಳು.